ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ನಾವಂತೂ ಫಸ್ಟ್ ಕ್ಲಾಸ್ ಅದೀವಿ, ನೀವು ಆರಾಮದಿರ ಅಂತ ಹೇಳಿ ಭಾವಿಸ್ತೇನೆ. ನಮ್ಮ ಹಳ್ಳಿ ಕಿಡ್ಡಿ ಕಾಮಿಡಿ ಕಾರ್ಟೂನ್ ಅಲ್ಲಿ ಬರುವಂತ ಪ್ರತಿ ಒಂದು ವಿಡಿಯೋಗಳ ಕತೆಗಳು ಕೂಡ ಕಾಲ್ಪನಿಕ ಹಾಗೂ ಅದರಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಕೂಡ ಕೇವಲ ಕಾಲ್ಪನಿಕ. ಈ ಕತೆಗಳು ಅಥವಾ ಈ ಪಾತ್ರಗಳು ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗಳಿಗೆ ಸಂಬಂಧಿಸಿದ್ದಲ್ಲ. ಯಾವಾದ್ರೂ ರೇಣಿ, ನಮ್ ಪಾರಕ್ಕನ ಮನ್ಯಾಗ ಚಾ ಕುಡಿತೀವಿ, ಊಟ ಮಾಡ್ತೀವಿ ಅಂತೇಳಿ ಕನಸು ಮನಸ್ಸಿನಾಗ ಎನ್ಸಿದ್ದಿಲ್ಲ. ಕೇಳ್ತೀಯನ ಲಕ್ಷ್ಮಕ್ಕ, ಯಾ ಜನ್ಮದಾಗ ಕುಡಿಬೇಕು ನಾವು? ಅವ್ರ ಅತ್ತಿನ ನೆಲ ಕಟ್ಟಿಸ್ಬೇಕಲ್ಲೇ, ನನಗ ಐಡಿರಿಯ ಹೊಳಿಬೇಕಲ್ಲೇ. ನೋಡ್ದ್ಯಾ ಎಟ್ ಲಾಭ ಆತ ನೋಡಿದ್, ಎಷ್ಟು ದಿನ ಆಕೈತ ಅಷ್ಟು ದಿನ ಒಟ್ಟು ಪಾರಕ್ಕನ ಮನ್ಯಾಗ ಉಂಡು ಬಾರ್ತಾ ಬಾರಿಸ್ಬಿಡೋಣ. ಆದ್ರೂ ಲಕ್ಷ್ಮಕ್ಕರ, ಪಾರಕ್ಕನ ಗಂಡ ಪೊಲೀಸ್ ಕೀಲೀಸ್ ಕಂಪ್ಲೀಟ್ ಕೊಟ್ಟನಂದ್ರ ಏನ್ ಗತಿರಿ? ಸೀದಾ ನಿಮ್ಮನ್ನ ನಮ್ಮನ್ನ ಕೂಡ ಹಿಡಿತಾರ. ಥೋ ಥೋ ಥೋ, ಚಲೋ ಮಾತಾಡ ಮೀನಾಕ್ಷಿ. ಕಂಪ್ಲೇಂಟ್ ಕೊಡಾಕ ಆಕಿ ಗಂಡ ಎಂಟು ದಿನ ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾನ. ಎಂಟು ದಿನದೊಳಗ ಹದ್ನಾರು ಊಟ ಮಾಡ್ಬೇಕ ಪಾರಕ್ಕನ ಮನ್ಯಾಗ. ಹಿಂದಾಗಡೆ ಕಡೆ ದಿನ ಆಕಿ ಗಂಡ ಬರೋ ದಿನ ಆ ಮುದುಕಿನ ತಂದ ಇಲ್ಲಿ ಕುಂದ್ರಸೋ ವ್ಯವಸ್ಥೆ ಮಾಡ್ಬೇಕ. ಅಲ್ರಿ ರೇಣುಂದಕ್ಕ, ಅಷ್ಟು ದಿನ ಮತ್ತೆ ಪಾರಂದ ಅಕ್ಕ ಸುಮ್ ಕುಂದರ್ತಾರೇನ್ರಿ? ಮತ್ತೆ ಬಬ್ಲಿಕ್ ಮಾಡ್ತಾರು. ಥೋ ಪಾತಿ, ಆಕಿನ ಬಬ್ಲಿಕ್ ಮಾಡಕ್ ಬಿಡಬಾರ್ದಲ್ಲ ನಾವ. ಆಕಿದ ಅದೇನ ಅಂತಾರ್ಲೇವ, ಮಿಂಡ್ ಪಾಸ್ ಮಾಡ್ಬೇಕ. ಥೂ ರೇಣಕರ, ಎಂತದ್ ಹೇಳ್ತೀರಿಪ್ಪ ನೀವ? ಅದು ಮಿಂಡ್ ಪಾಸ್ ಅಲ್ಲ, ಮೈಂಡ್ ವಾಸ. ಯವ್ವ ಮೀನಾಕ್ಷಿ, ಯಾವ್ದೋ ಒಂದು ವಾಸ ಪಾಸ ಬಿಡಲಿ ಅಂತದು ಮಾಡ್ಬೇಕ. ಮಾಡಿ ಮಸ್ತಾಗಿ ಅಡಿಗೆ ಮಾಡಿಸ್ಕೊಂಡು ಹೊಡ್ತಾ ಹೊಡೆದ ಏನ ಒಟ್ಟ ಇದ್ರಲಿಂದ ಮುದುಕಿಗೂ ಲಾಭ ಆಕ್ಕತಿ, ನಮಗೂ ಲಾಭ ಆಕ್ಕತಿ. ಅಯ್ಯ, ಮುದುಕಿಗೆ ಹೆಂಗ್ ಲಾಭ ಆತ? ಲಕ್ಷ್ಮಕ್ಕ, ಪಾರಿಗೆ ಹೆಂಗ್ ಹೆದರ್ಸೇನ ಅಂದ್ರ ಅವ್ರ ಅತ್ತಿ ಸಿಕ್ಕಳಂದ್ರ ಇಲ್ಲಿ ನೋಡ, ಮೂರ್ ಹೊತ್ತಲ್ಲ ಐದಾರು ಹೊತ್ತು ಬಿಸಿ ರೊಟ್ಟಿ ಮಾಡಿ ತಿನ್ನಿಸ್ತಾಳ ನಮ್ ಪಾರಕ್ಕ. ಆ ನಮ್ನಿ ಹೆದರ್ಸೇನಕ್ಕಿಗೆ. ಇನ್ನೇನ ಹೌದ್ಲೇ ರೇಣಿ, ಗನ ಹೆದ್ರ್ಯಾಳ, ಮಕ ಯಾವಾಗಿದ್ರು ಜೋತ್ ಮಕನ ಇಟ್ಟಿರ್ತಾಳ. ಆದ್ರೂ ಏನ ಅನ್ಲೇ ರೇಣಿ, ಈ ಹಡಬಿಟ್ಟಿ ಜಿಪ್ಪಣ ಪಾರಿ ಕೈಯಾಗ ಏನ್ ಶಿವಿ ಆಕೈತೆ ನಿನ್ನ ಅಡಿಗೆ? ಇವ ಸಾರರ ಅಂತ ಘಮ ಘಮ ಅಂತಿರ್ತೈತ್ಲೆ, ಎಂತ ಶಿವಿ ಆಕೈತಂದಿ? ಕೈಯಾಗ ಏನ್ ಜಾದು ಐತೆ ಏನ್ ಯಾರಿಗ್ ಗೊತ್ತ? ಹೌದ್ರಿ ರೇಣುಕರ, ಚಾ ನೋಡಿದ್ರೆ ಅದನ್ನ ಮಂದು ಹೋಗ ಕಿಟ್ಟಾಗಿರ್ತೈತಿ. ಹಾ, ಹೋಟೆಲ್ನಾಗ ನೋಡಿದ್ರ ಇಪ್ಪತ್ತೈದು ರೂಪಾಯಿ ತಗೊಂತಾರ ಅಂತ ಚಾಕ. ಹೂನ ಮೀನಾಕ್ಷಿ, ಯವ್ವ ನಮ್ಮ ಮನ್ಯಾಗರ ಕುರಿ ಹಿಂಡಿದ್ದಂಗ ದೇವ ಮಂದಿ. ಒಂದ್ ಲೀಟರ್ ಹಾಲ್ ತಗೊಂತೇವೆ, ಅದ್ರಾಗ ಅರ್ಧ ಲೀಟರ್ ನಮ್ಮ ಅತ್ತಿಗೆ ಹೊಕ್ಕಾವ, ಇನ್ ಅರ್ಧ ಲೀಟರ್ನ್ಯಾಗ ಚಾ ಮಾಡ್ಕೊಂತೇವ, ಕತ್ತಿ ಹುಚ್ಚಾಗಿರ್ತೈತಿ ಬೇ. ಹಾ, ಒಮ್ಮೆ ಮಾಡಿದ್ರ ಮೂವತ್ತು ಕಪ್ ಚಾ ಬೇಕ. ಯವ್ವ ಯಾವಾಗ ಮಂದನ್ ಚಾ ಸಿಗತತನ ಅಂತಿದ್ನಿ. ಪಾರವನ್ ಅತ್ತಿಲಿ ದಶೆಯಿಂದವ ದಿನಾ ಮಂದನ್ ಚಾ ಕುಡಿಯೋದ್ ಬಂದತ್ ನೋಡುವ ಯೋಗ. ಮತ್ತೆ ರೇಣುದು ಅಕ್ಕ ಇವತ್ ಏನ್ ಮಾಡ್ತಾರೋ ತಿನ್ನಾಕ? ಪಾರಂದು ಅಕ್ಕ ಪಾತಿ ಇವತ್ತು ಮಸ್ತಗ ಬ್ಯಾಗ್ ಹಾಕಿ ಹೋಳಿಗೆ ಮಾಡ್ತಾಳಲ್ಲಿ. ಹೋಳ್ಗಿ, ಉಳ್ಳಾಗಡ್ಡಿ ಬಜ್ಜಿ, ಅಕ್ಕಿ ಹುಗ್ಗಿ, ಅನ್ನ ಸಾರು, ಅವನವ್ರು ಇವತ್ತ ಕುಂತ ಹಂಗ ಬಾರ್ಸಿದ್ದ ಬಾರ್ಸಿದ್ದ ನೋಡ. ಯವ್ವ ರೇಣಿ, ನೀ ಹೇಳೋದ್ ಕೇಳಿದ್ರ ಬಾಯಾಗ ನೀರ ಬರಾಕತ್ತಾವಲೇ ನನಗೆ. ಹ್ಞೂನ್ರಿ, ನಮ್ಮನೆ ಮಾಡಿದ್ದ ಶಿವಿನ ಹತ್ತಂಗಿಲ್ಲ ನಮ್ ಕೈಯಾಗಿಂದ. ಬ್ಯಾರೆದವ್ರು ಮಾಡಿದ್ರ ಗೊನ ಶಿವಿ ಹತ್ತತ್ರಿ, ಯಾಡ್ ತುತ್ತು ಹೆಚ್ಚಿಗೆ ಹೊಕ್ಕತಿ. ಅಯ್ಯ ಮೀನಾಕ್ಷಿ, ಯಾಡ್ ತುತ್ತು ಯಾಕೆ ಹೆಚ್ಚಿಗೆ ತಿಂತೀಯ ನೀನ? ಇನ್ನು ಒಟ್ಟು ಜಾಸ್ತಿನ ತಿನ್ನ. ಇನ್ನ ಈ ಜಿಬುಟ್ ಮೂಳಿ ಮನ್ಯಾಗ ಯಾವಾಗ ಕೂಳ್ಸಿಬೇಕ ಯವ್ವ ನಮಗ? ಹೌದ್ ಹೌದ್ರಿ ರೇಣುಂದು ಅಕ್ಕ ಕರೆಕ್ಟ್ ಹೇಳಾಕ್ ಕುಂತಾರು. ಲಕ್ಷ್ಮಕ್ಕ ತುಗರೆ, ಎಲ್ಲಾರು ಚಾ ಕುಡೀರಿ. ಹ್ಮ್ ಪರಕ ಬಾರಿ ಚಾ ಮಾಡ್ತಿ ಬಿಡ, ನಮಗ್ ಗೊತ್ತಾಯ್ತಿದ್ದಿಲ್ವಾ ಇಷ್ಟ ದಿನ ಆದ್ರೂ.
ಹೌದ್ಲೇ ರೇಣಿ, ನನ್ನ ಗಂಡನ ಮಾತಿಗೊಮ್ಮೆ ಪಾರಿ ನಿನ್ನ ಕೈಯನ್ ಚಾನ ಕುಡಂಗಾಕತ್ಲೆ, ಪಾರಿ ನಿನ್ನ ಕೈಯನ್ ಚಾನ ಕುಡಂಗಾಕತ್ತಿ ಅಂತಿದ್ನ ಯವ್ವ ಮುಂಜಾನೆ ಸಂಜೆಲೆ ಕುಡೆ. ನಿನ್ನೆ ನನ್ನ ಗಂಡ ಹೋದ ಕೆಲ್ಸದ ಮೇಲೆ ಇವತ್ತಾದ ಬತ್ತಿ ಬದ್ಲು ಬರಿ ಬಿಟ್ಟು ಯಾರ್ಯಾರು ಪಾರ್ ಏನಾರ ಇಲ್ದಂಗ ಆಗ್ಬಿಡ್ತೋಡ್ಲೆ ರೇಣಿ ಮನ್ಯಾಗ. ಯವ್ವ ಎಂತದ್ ಬಂತ ಯವ್ವ ನನಗೆ ಇವತ್ತ ಕರೆದಿಲ್ಲ ಯವ್ವ ರೇಣಿ, ಸಮಾಧಾನ ಆಗ್ವಲ್ದ ಯವ್ವ, ನನಗ ಸಮಾಧಾನ ಆಗ್ವಲ್ದ. ಪಾರಕ್ಕ ಬಾಳ ಮೋಷನ್ ಆಗ್ಯಾಳ. ಥೂ ರೇಣುಕರ, ಅದು ಮೋಷನ್ ಅಲ್ರಿ, ಎಮೋಷನಲ್. ಯವ್ವ ಯಾವ್ದನಲ್ಲ ಆಗ್ಯಾಳ ಬಿಡುವ. ಆಕಿನ ಮಿಂಡ್ ವಾಸ್ ಮಾಡ್ಬೇಕ ಮೀನಾಕ್ಷಿ, ಎಲ್ಲಾರು ಕೂಡಿ. ಮತ್ತ ಮೋಷನ್ ಆತಂದ್ರ ಹಿಂದಗಡೆ ನಮ್ ತಲೆ ಮೇಲೆ ಬರ್ತತಿ. ಯವ್ವ ಈಕಿ ನಮ್ ರೇಣಕ್ಕನ ಕೈಯಾಗ ಇಂಗ್ಲೀಷ್ ಸಿಕ್ ಸಾಯ್ಲಾಗೈತಿ. ಇಂಗ್ಲೀಷ್ ಭಾಷೆ ಕಂಡ್ ಹಿಡ್ದವ ಏನಾರ ನಮ್ಮ ರೇಣಕ್ಕನ ಇಂಗ್ಲೀಷ್ ಕೇಳಿದ್ನು ಕಡ್ಲಿ ಗಿಡಕ ಉರ್ಲಾಕೊಂತಾನ. ಒಂದಿಟ್ ಹಿರೇತನ ಕೊಟ್ಟೇವೆ ಇಂಗ್ಲೀಷ ಮಾತಾಡಕೊಂಟ ಊರ್ ಹಿರೇತನದ ಪರಿವಿಕಿ. ಅಯ್ಯೋ ಪಾರಂದು ಅಕ್ಕ, ಎದಕ್ಕ ಬಹಳ ಮನ್ಸಿಗ ಕೆಟ್ಟ ಮಾಡ್ಕೊಂತೀರಿ? ಮತ್ತೆ ನಿಮ್ದ ಗಂಡ ನಾಳೆ ಬರ್ತಾರಂದ್ರಿ, ಇವತ್ತಂದ ನಿಮ್ಮ ಅತ್ತಿ ಸಿಗ್ತಾರು. ನಾ ಗ್ಯಾರಂಟಿಗೆ ಕೊಡ್ತೇನ್ರಿ ಪಾರಂದು ಅಕ್ಕ. ಈಗ ರೇಣುಂದು ಅಕ್ಕ ಹೇಳ್ಯಾರು. ಯವ್ವ ಪಾತಿ ಬತ್ತಿ ಇಟ್ಲವ ಬುಡುಕ್ಕ. ರೇಣುಕರ ಈ ಪಾತಿ ಎಲ್ಲಾರ್ನು ಸಿಗಿ ಸೀರೆ ಉಡಿಸ್ತಾಳ್ರಿ, ಉಡಿಸ್ತಾಳ. ಅಲ್ಲ ಈ ಪಾತಿ ತಲ್ಯಾಗ ಬುದ್ಧಿ ಐತೆನ ಶಗಣಿ ಐತೆ ಅಂತ ನಾನ. ಏನಂದಿ ಪಾತವ? ನಾಳೆ ನನ್ ಗಂಡ ಬರ್ತಾನಂದ್ರ ಇವತ್ತಂತ ನಮ್ಮ ಅತ್ತಿ ಬರ್ತಾಳ, ಅದನ್ನ ರೇಣಿ ಹೇಳಿದ್ಲ? ಹ್ಞೂನ್ರಿ ಪಾರಂದು ಅಕ್ಕ. ರೇಣಿ ಯಾಕ್ಲೆ ಏನ್ರ ಆಟ ಗೀಟ ಆಡಕತ್ತೀನ ಏನ? ಪಾತಿ ಏನ್ ಹೇಳಕತ್ತಾಳ, ಕರೆ ಏನ ಸುಳ್ಳ? ರೇಣಿ ಕರೆ ಕರೆ ಏನ್ ಅನ್ನೋದು ಹೇಳ, ಇಲ್ಲಂದ್ರ ಸುಡೋ ಚಾ ಮಕ್ಕಕ್ಕ ಉಗ್ಗುತ್ತಾನ ಮತ್ತ. ಆ ಪರಕ ತಡಿವ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ ಪರಕ, ಕೊಡಬೇಡ. ನಾ ಹೇಳೋದು ಒಟ್ಟು ಸಮಾಧಾನಲೆ ಕೇಳ. ಬಗುಳ ಅದೇನಂದ್ರ ಪರಕ, ನೀ ಚಾ ಮಾಡಕ ಒಳಗ್ ಹೋಗಿದ್ದಿಲ್ಲ, ಅದಕ್ಕ ಪಾರಕ್ಕನ ಗಂಡ ನೋಡಿದ್ರ ಕೆಟ್ಟ ತಿರ್ಸಾಟಿವ, ಸಿಟ್ಟು ಬಂತಂದ್ರ ಯಾರಪ್ಪಗೂ ಕೇಳಂಗಿಲ್ಲ. ಪಾರಕ್ಕ ರತ್ತಿ ಗಾಯಬಾಗ್ಯಾಳಂತ ಸುದ್ದಿ ಗುರ್ತಾದ್ರ ಪಾರಕ್ಕನ್ ಎತ್ತೆತ್ತಿ ನೆಲಕ್ಕ ಬಡಿತಾನವ. ಅದಕ್ಕ ಪಾರಕ್ಕನ ಗಂಡ ನಾಳೆ ಬರ್ತಾನಂದ್ರ ಇವತ್ತಿನ ಮಟ ನಾವು ಹೆಂಗರ ಮಾಡಿ ಆ ಮುದುಕಿನ ಹುಡುಕಿ ತಂದು ಮನ್ಯಾಗ ಕುಂದ್ರಸ್ಬೇಕವ. ಒಟ್ಟ ನಾಲ್ಕು ಮಂದಿ ನಾಲ್ಕು ದಿಕ್ಕಿಗೆ ಹೋಗಿ ಹುಡುಕಿ ತರದ್ ನೋಡು ಅಂತ ಹೇಳಿ ಲಕ್ಷ್ಮಕ್ಕ ನಾವೆಲ್ಲರೂ ಮಾತಾಡಕತ್ತಿದ್ವಿ. ಅದನ್ನ ಕೇಳಿ ಪಾತವ್ಗ ಚಂದಾಗಿ ಮಾತಾಡಕರ ಬರುದಿಲ್ಲ ಯವ್ವ, ತೆಪ್ಪ ತಿಗಡಿ ಏನಾರ ಹೇಳ್ತತಿ. ನೀವು ಮಾತಾಡ್ರಲೇ ಮೀನಾಕ್ಷಿ, ಅವಾಗಿಂದ ನಾನ ಒಬ್ಬಕ್ಕೆ ಮಾತಾಡತೇನಿ. ಅಕ್ಕಿದ ಮಿಂಡ್ ವಾಸ ಮಾಡ್ರಿ. ಹಾ ಮಾಡ್ತೇನ್ರಿ, ಮಿಂಡ್ ವಾಸ ಮಾಡ್ತೇನಿ. ಹೂನಾ ಪಾರಕ್ಕ, ಇದನ್ನ ಮಾತಾಡಕತ್ತಿದ್ವಿ ಬಿಡ ಉಷ್ಟ್ರು. ಪಾರಕ್ಕನ ಈ ಧರ್ಮ ಸಂಕಟದಿಂದ ಹೆಂಗರ ನಾವು ನಾಲ್ಕು ಮಂದಿ ಪಾರ್ ಮಾಡ್ಬೇಕಕ್ಕಿನ್ನ ಅಂತ ಹೇಳಿ ಅದನ್ನ ಇವು ಪಾತಕರ ಏನೇನಾರ ಕೇಳಿಸ್ಕೊಂಡು ಏನೇನಾರ ಮಾತಾಡ್ತಾರ, ಅವ್ರಿಗೆ ಚಂದ ಮಾತಾಡಕ್ ಬರೋದಿಲ್ಲ ಬಿಡ್ರಿ, ಅವ್ರ ಮಾತ್ ಕೇಳ್ಬೇಡ್ರಿ ನೀವು. ನೀವು ಮೊದ್ಲ ನಿಮ್ ಕೆಲ್ಸದ ಕಡೆ ಗಮನ ಕೊಡ್ರಿ. ಹಾ ಹಂಗಂತೀಯ ಮೀನಾಕ್ಷಿ? ಯವ್ವ ನಮ್ಮ ಮತ್ತೆ ಒಬ್ಬ ಸಿಗ್ಬೇಕ ಯವ್ವ, ನನಗ್ ಮತ್ತೊಂದ್ ಏನು ಬೇಡಾಗೈತೆ ಯವ್ವ. ಲಕ್ಷ್ಮಕ್ಕರೇ ಮಿಂಡ್ ವಾಸ ಮಾಡ್ರಿ. ಹಾ ಹ್ಮ್ ಮಾಡ್ತೇನೆ. ಹ್ಞೂನ್ಲೇ ಪಾರವ್ವ, ನೀ ಒಟ್ಟ ಧೈರ್ಯ ಕೇಳ್ಕೊಬೇಡ್ಲಿ. ನಾವದೇವ್ ನಾಲ್ಕು ಮಂದಿ ನಿನ್ ಹಿಂದ. ನಿಮ್ಮ ಅತ್ತಿ ಕರ್ಕೊಂಬಂದ ನಿಮ್ಮ ಮನೆ ಕಾಟ ಮೇಲೆ ಮಲಗಿಸೋದು ನಮ್ ಜವಾಬ್ದಾರಿ, ಅದು ನಿನ್ನ ಗಂಡ ಬರದ್ರ ಒಳಗ.
ಹೌದಲ್ಲ ಲಕ್ಷ್ಮಕ್ಕ? ಯವ್ವ, ಇದ್ರ ನಿಮ್ಮಂತ ಗೆಳತ್ಯಾರ ಇರ್ಬೇಕ ಯವ್ವ, ಸಾಕ ಸ್ವರ್ಗಕ್ಕ ಒಂದಗೇಣ ಲಕ್ಷ್ಮಕ್ಕ. ಯವ್ವ, ಹಂಗು ಹಿಂಗು ಮಾಡಿ ಒಟ್ಟ ಪಾರಕ್ಕಂದು ತಲೆನ್ ತೆಗದ್ವಿ. ಅಯ್ಯ, ಮೈ ಬಿ ಓಚ್ ಪೊಲೀಸು. ಅಯ್ಯ, ನಾನು ಅದ ಹೇಳಿದ್ದೆ ಮತ್ತ, ಪಾರಂದ ಅಕ್ಕಂದ ಗಂಡ ಬರೋದ್ರಾಗ ಅವ್ರ ಅತ್ತಿ ಬರ್ತಾರಂತ. ಪರಕ ವಾ, ಚಾ ಕುಡ್ದಿವ, ತಲಿ ಒಟ್ಟು ನಿತ್ರ ಆತ್ ನೋಡು. ಪರಕ, ಒಲಿ ಉರಿ ಮಾಡಿ ನೀರ್ ಪಾರ್ ಇಟ್ಟಿ ಇಲ್ಲಿ. ಹೆಸರು ಹೆಸರು ಅಲೆ ಎದಕ್ಕೆ ಇಡ್ಲಿಲ್ಲ ರೇಣಿ? ಅಯ್ಯ ಪರಕ, ಮರ್ತ ಬಿಟ್ಟೇನ? ಬ್ಯಾಳ್ಗೆ ಹಾಕಿ ಹೋಳಿಗೆ ಮಾಡೋದ, ವಾಟೆದಾಗ ತುಪ್ಪ ಕೊಡೋದು, ಹೋಗ ಯವ್ವ, ಎಲ್ಲ ನಾವ ನೆನಪು ಮಾಡ್ಬೇಕು ನಿನಗ. ಅಲ್ಲ, ಬಾವ್ಯಾಗ ಇಳಿದು ಮ್ಯಾಲ ಬಂದು ನನಗ ಸಾಕಾಗೈತ್ ಜಲಮ. ಒಟ್ಟು ಚಾ ಕುಡುದು ಅಡ್ಡಾಬೇಕಂದ್ರ ಇವ್ರಿಗೆ ನೋಡ್ಯವ ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡ್ಬೇಕಂತ. ಯವ್ವ, ಇದು ನಮ್ಮ ಮತ್ತೆ ಒಂದು ಮುದುಕಿ ಎಲ್ಲಿ ಹೋಗ್ಕುಂತೈತೆ ಯವ್ವ. ನನಗ ಸುಖ ಮಾಡಿಲ್ಲ ಯವ್ವ, ಇದ್ದಾಗೂ ಸುಖ ಮಾಡ್ಲಿಲ್ಲ, ಮನಿ ಬಿಟ್ಟು ಹೋಗಿ ಸುಖ ಮಾಡ್ಲಿಲ್ಲ. ಅಲ್ಲ, ಓಸರು ಹೊಟ್ಟಿಗೆ ಏನ್ ತಿಂತಿದ್ದಾರ? ಆ ಅವ್ರ ಅತ್ತಿ ಮನಿ ಬಿಟ್ಟು ಹೋಗ್ಯಾಳ, ಪಾಪ ಮನ್ಸಿಗೆ ನೋವಾಗೈತಿ. ನಾವು ಇಂಥದ್ದು ಕೂಳು ಕೇಳ್ಬೇಕು ಬೇಡ ಅನ್ನೋದು ಒಟ್ಟು ತಲೆಯಾಗ ವಿಚಾರ ಬೇಡ. ಓಸರು ಹಡಿಬಿಟ್ಟಾರ ಇವ್ರು. ಹುಚ್ಚು ಮುಂಡಿ ಮದ್ವ್ಯಾಗ ಉಂಡವನ ಜಾಣ ಅಂತ ಆ ಜಾತಿಯರ ಅದಾರ ಇವ್ರು. ಓಸರು ಬೆಂಡ್ಲಾರ್ಗೆ ನಾಕ್ ನಾಕ್ ಹೋಳ್ಗೆ ಅಂತ ಹದ್ನಾರು ಹೋಳ್ಗೆ ಆದ್ವಿ ಇವ್ರಿಗೆ. ಆ ಇವ್ರಿಗೆ ಕೊಟ್ಟ ನಾ ಏನು ಬಾಯಿ ತಕೊಂಡ್ ಕುಂದ್ರಾಕ್ ಬರ್ತೈತೆ? ನನಗೊಂದ್ ನಾಲ್ಕು ಹೋಳ್ಗಿ, ಇಪ್ಪತ್ ಹೋಳ್ಗಿ ಆದೋಗ್ಲಿ. ಹಡಿಬಿಟ್ಟಾರ್ಗೆ ವಾಟೆದಾಗ ತುಪ್ಪಂತ್ರಿ. ಮನುಷ್ಯರ ಅದಾರ ಏನ್ ದನಗಿನ ಅದಾರ ಹೊಸುರು ಇವ್ರು? ಆ ಒಂದಾರ್ಕೋ ಬ್ಯಾಳಿನ ಬೇಕು, ಮತ್ತ ಸಾರಂತ, ಅಕ್ಕಿ ಉಗ್ಗಿ ಅಂತ ಯವ್ವ ಇವಕ್ಕ, ಮತ್ ಉಳ್ಳಾಗಡ್ಡಿ ಬಜ್ಜಿ ಅಂತ ಯವ್ವ. ನಂದೇನ ಸಂತಿ ಎರಡ್ ತಿಂಗಳ ಸಂತಿ ಹಾಳಾಗೋಕೈತೆ ಯವ್ವ, ಒಂದ ದಿನಕ್ಕ ಹೊಕ್ಕತಿ. ಪರಕ, ಯಾಕ ಬ್ಯಾಸರದಂಗ ಆಗೈತೆ ನಿನಗ? ಹೋಲ್ ಬಿಡ ಯವ್ವ, ನಿಮ್ಮ ಅತ್ತಿನ ನೀನ ಹುಡುಕೋ, ತಲೆ ಕೆಡಿಸ್ಕೊಬೇಡ. ನಮಗೂ ಮನ್ಯಾಗ ಭಾರಿ ಐತ್ವಿ, ನಾವೇನು ಮನ್ಯಾಗ ಕಾಣ್ಲಾರ್ದ ಬಂದಿಲ್ಲ. ನಿನಗೇನು ಸಹಾಯ ಆಗ್ಲಿ ಅಂತ ಬಂದೇವ. ಹೊಕ್ಕೆ ತಗೋ, ನಾವು ಚಾ ಕೊಟ್ಟೆಲ್ಲ ಸಾಕ. ಅಲ್ಲ, ನಾ ಮನಸ್ನ್ಯಾಗ ನನ್ನ ಸಂಕಟ ತೋಡ್ಕೊಳಕತ್ತೇನಿ, ಈಕಿಗೆ ಆಗ್ಲೇ ಗೊತ್ತಾಗೇ ಬಿಡ್ತತಿ. ಬ್ಯಾಸ್ರ ಅಲ್ಲೇ ರೇಣಿ, ಅದು ನನಗ. ಹೊಗ ಯವ್ವ, ನೀವೇನ ನಿಗ್ರಹವೇ ಎಷ್ಟು ಸಹಾಯ ಮಾಡಕತ್ತೀರಿ ನನ್ನ ಬೆನ್ನ ಹಿಂದೆ ಹಿಂದೆ ನಿಂತ. ಯವ್ವ, ನೀವು ಕೇಳೋದ್ ಹೆಚ್ಚ, ನಾ ಮಾಡೋದ್ ಹೆಚ್ಚ ಯವ್ವ. ನನ್ನ ಗಂಡ ಬರೋದ್ರಾಗ ನಮ್ಮ ಅತ್ತಿ ಮನೆಗೆ ಬರ್ತಾಳಿಲ್ಲ ರೇಣಿ, ಅದನ್ನ ಗ್ಯಾರಂಟಿ ಕೊಡು. ಹೂನೆ ಪಾರಕ, ಒಂದು ನೂರ್ ಹಂಡ್ರೆಡ್ ಎರಡು ನೂರ್ ಹಂಡ್ರೆಡ್ ಇಟ್ಕೊಂಡಿನೇ. ಒಂದು ನೂರ್ ಹಂಡ್ರೆಡ್, ಎರಡ್ ನೂರ್ ಹಂಡ್ರೆಡ್ ಏನ್ಲೇ ಅದ? ಅಯ್ಯ ಪಾರಕ, ನೀನರ ಹೆಬ್ಬಟ್ಟು ಮೂಳಿ, ನನಗ ನೆನಪ ಹರಿತ, ಗ್ಯಾರಂಟಿ ಇಟ್ಕೋ. ನಿನ್ನ ಗಂಡ ಹೊತ್ತಲ ದಾಟಿ ಒಳಗ್ ಬರೋದ್ರಾಗ ನಿಮ್ಮ ಅತ್ತಿನ ಕರ್ಕೊಂಡ್ ಬಂದು ನಿನ್ನ ಮನ್ಯಾಗ ಕುಂದ್ರಸೋದು ನಮ್ ನಾಲ್ಕು ಮಂದಿ ಜವಾಬ್ದಾರಿ. ನಮಗೇನ್ ಬೇಕು ಹೊಟ್ಟಿಗೆ ವಿಚಾರ ಮಾಡಿ ಆಕಿನ ಹೋಗಿ ಹುಡ್ಕ್ಯಾಡಕ ಶಕ್ತಿ ಬೇಕು ಮೈಯಾಗ. ಅದಕ್ಕೆಲ್ಲ ದೇಹಕ್ಕ ಏನೇನ್ ಬೇಕು, ತಿನ್ನಾಕ, ಉಣ್ಣಾಕ, ಕುಡಿಯಾಕ, ಎಲ್ಲಾ ತರ ಎಲ್ಲಾ ನಮನಿ ತಿಂಡಿ ತಿನಿಸು ಮಾಡಿ ಕೊಡೋ ಜವಾಬ್ದಾರಿ ನಿಂದ. ಹೆಂಗಂದಿ ನೋಡಯ್ಯವ್ವ, ಎರಡು ಬಿಟ್ಟಾರ ಆಟಾರ್ನ. ಆ ಬೇಕ್ ಬೇಕಾಗಿ ತಿಂಡಿ ತಿನಿಸು ತೀರ್ಥ ಮಾಡಿ ಕೊಡ್ಬೇಕಂತ ನೋಡಯ್ಯವ್ವ. ನಮ್ಮ ಅತ್ತಿ ಮನಿ ಬಿಟ್ಟು ಹೋಗಿ ಇಂಥ ಪರಿಸ್ಥಿತಿ ಬರ್ತದಂತ ನಾ ಎಂದೂ ಅನ್ಕೊಂಡಿದ್ದಿದ್ದಿಲ್ಲ ಯವ್ವ, ಅನ್ಕೊಂಡಿದ್ದಿದ್ದಿಲ್ಲ. ಅಲ್ಲ, ಉಂಡ ನೀರು ಉಗುಳ್ದಂಗ ಹೊಟ್ಟಿ ಬಟ್ಟಿ ಕಟ್ಟಿ ಗಳಸ ಕುಂತಿದ್ದೆ. ಆ ಈ ಮುದೋಡಿ ಸಂಬಂಧ ಒಂದ ವಾರದಾಗ ಒಕ್ಕತೆ ಯವ್ವ. ಒಂದ್ ವರ್ಷ ಗಳಿಸಿದ್ ನಾನು ಒಂದ ವಾರದಾಗ ಒಕ್ಕತಿ. ಇರ್ಲಿ ಇರ್ಲಿ, ನನ್ನ ಕೆಲಸ ಆಗಮಟ ಇವು ನಾಲ್ಕು ಕತ್ತಿ ಕಾಲ್ ಹಿಡಿತೇನಿ, ಆಮೇಲೆ ಒಬ್ಬ ಪಿಕ್ಕಿದ ಕಾಲ್ ಹಿಡಿದು ಎಳದ ದಪ್ಪ ಅಂತ ಕೆಡುತ್ತೇನಿ.
Lakshmakka, Meenakshi, Renavva, Patavva. ಮತ್ತ ಐತಲ್ಲ, ಇವತ್ ರಾತ್ರಿ ನಾವ್ ಒಬ್ಬೇಕೆ ಅದೇನಿವ ಮನ್ಯಾಗ. ನನಗ ಯಾಕ ಹೆದರ್ಕಿನ ಬರಾಕತ್ತತಿ. ಅದಕ್ಕ ಎಲ್ಲಾರು ಸೇರಿ ಇಲ್ಲೇ ಮಕ್ಕೊಳ್ಳೋಣವ ನಮ್ಮ ಮನ್ಯಾಗ. ಏನ ನಿಮ್ಮ ಮನ್ಯಾಗ ಹೋಗಿ ನಿಮ್ ಗಂಡುಗಳು ಉಣಿಸಿ ಎಲ್ಲಾ ಕದ ಬಂದೋಬಸ್ತ್ ಹಾಕಿ ಬರಿವ ಯವ್ವ. ಏನ ತಾರಕ, ನಿಮ್ಮತ್ತೇನ್ರ ಸತ್ತು ದೆವ್ವ ಆಗ್ಯಾಳ ಅಂತ ಹೆದರ್ಕೆನ? ರೇಣಿ, ಒಂದಿಟ್ಟು ಚಲೋ ಮಾತಾಡ್ಲೆ, ಏನನ್ನಾರ ಹೇಳಿ ಎದುರಿಸ್ಬೇಡ. ಶಾರಿ ಶಾರಿ ಪರಕ, ನೀ ಏನು ತಲೆ ಕೆಡಿಸ್ಕೊಬೇಡ. ನಾವ್ ನಾಲ್ಕು ಮಂದಿ ಇಲ್ಲಿ ಊಟ ಮಾಡ್ತೇವೆ ಮೊದ್ಲು ಹೊಟ್ಟೆತುಂಬ. ಏನ ಮನಿಗ್ ಹೋಗಿ ರಾತ್ರಿ ಅಡಿಗೆ ಮಾಡಿ ನಮ್ ಗಂಡುಗಳು ಉಣಿಸಿ ಆ, ಒಂಬತ್ತುವರೆ ಹತ್ತು ಗಂಟೆ ಅನ್ನೋದ್ರಾಗ ನಿನ್ ಮನ್ಯಾಗ ಇರ್ತೇವಿ. ಹೆಂಗಂದಿ? ಹೆಂಗಂದಿ ಅಂದ್ರೆ ಏನ್ ಹೇಳಲಿಲ್ಲ ರೇಣಿ? ಹ್ಞೂ ಅನ್ನಬೇಕ. ಲಕ್ಷ್ಮಕ್ಕ, ನೀ ಸುಮ್ನೆ ನಿಂತಿಯಲ್ಲ, ಏನು ಮಾತಾಡವಲ್ಲಿ? ಸುಮ್ನೆ ನಿಂತಿ ಅಂದ್ರೆ ಏನ್ಲೇ ಪಾರಿ? ಮತ್ ರೇಣಿ ಹೇಳಕ್ ಕುಂತಿಲ್ಲ ಈಗ. ಮನಿಗ್ ಹೋಗಿ ಒಟ್ಟು ಗಂಡುಗಳು ಸಮಾಧಾನ ಮಾಡಿ ಉಣಿಸಿ ಮಲಗಿಸಿ ಬರ್ತೇವೆ ಹೇವ. ಅಲ್ರಿ ಪರಕರ, ನಾ ಬರಬೇಕನ್ರಿ? ಯಾಕಂದ್ರ ನಮ್ಮ ಮನ್ಯಾನವ ಕಳಿಸ್ತಾನ ಇಲ್ಲ, ಅದ ಹೆದರಿಕೆ ಆಗೈತಿ. ಅಯ್ಯ ಬೇಸಿದಿ ಬಿಡುವ ನೀನು ಮೀನಾಕ್ಷವ್ವ. ಆ ತಿನ್ನಕ ಉಣ್ಣಕ್ಕಾದ್ರ ಅಟ್ಟ ಬರಕೆ ನಮ್ಮ ಮನಿಗೆ? ರಾತ್ರಿ ಮತ್ತ ನಾ ಒಬ್ಬೇಕೆ ಹಾಕೇನಿ, ಧೈರ್ಯ ಹೇಳೋರ್ ಬೇಡ ಅನ್ಬಿ ನನಗ ಒಂದ್ ಬಿಟ್ ನಾಲ್ಕು ಮಂದಿ. ಪಾರಂದು ಅಕ್ಕ, ನಾನ ಒಲ್ಲೆ ಅನ್ನಂಗಿಲ್ಲ ರೀ, ಬರ್ತೇನ್ರಿ. ಮತ್ತೆ ಸ್ವಲ್ಪ ಲೇಟ್ ಆಗಿ ಬರ್ತೇನಿ. ಯವ್ವ ಹೆಚ್ಚಿನ ಪಾರಿವ ಎರಡ್ ಕಪ್ ಚಾ ಕುಡ್ಸಾಳ, ಇನ್ನು ಬ್ಯಾಗ್ ಹಾಕಿ ಹೋಳ್ಗಿನ ಮಾಡಿಲ್ಲ. ತಿನ್ನೋದು ಉಣ್ಣೋದಿಲ್ಲ ಕಾಕಾಕತ್ತಾಳ ಆಗ್ಲೇ. ಯವ್ವ ಇದ್ರ ಮನ್ಯಾನ ಕೂತ್ ತಿಂದ್ರ ಹೊಟ್ಟಿಗೆ ಹತ್ತತಾನೆ ಇಲ್ಲ ಅಂತ ನಾನ. ಉಣ್ಣ ಮುಂದ ತಕ್ಕ ಅಂಬದ್ ಮರಿ ಕುಂತ ಉಣ್ಬೇಕ ಯವ್ವ, ಎದಕ್ ಬೇಕಾಗೈತಿ? ಯಾವಕಿ ಕಣ್ಣು ಹೆಂಗದಾವ ಯಾರಿಗ್ ಗೊತ್ತ? ಪಾರಕ್ಕ, ಒಂದಿಟ ಟೈಮ್ ಹೆಚ್ಚು ಕಡಿಮೆ ಆಕೇತಿ, ಅದನ್ನ ಬಿಟ್ರ ನಾವೇನು ಬರ್ದಂಗ ಇರಂಗಿಲ್ಲ, ಬಂದ ಬರ್ತೇವಿ. ನೀ ಎದಕ್ಕೂ ಯಾ ವಿಷಯಕ್ಕೂ ಒಟ್ಟ ಟೆನ್ಷನ್ ಮಾಡ್ಕೋಬೇಡ. ಯವ್ವ ರೇಣಿ, ಇವತ್ತು ಒಂದ ದಿನ ಅಲ್ಲ, ಮತ್ತ ನನ್ನ ಗಂಡ ಊರಿಂದ ಬರೋ ಮಟಾನು ಯವ್ವ ಬರ್ಬೇಕು ನೋಡು. ಥೋ ಪಾರಕ್ಕ, ನೀ ಟೆನ್ಷನ್ ಬಿಡು, ಬರ್ತೇವಂತ ಹೇಳಕತ್ತಾನಲ್ಲ. ಯವ್ವ ನನ್ನ ಗಂಡ ಒಂದು ಹಗಲೆಲ್ಲ ಒಂದ್ ನಮನಿ, ರಾತ್ರಿ ಕುಡುದಿದ್ ಒಂದ್ ನಮನಿ. ಹ್ಞೂ ಅಂದ್ ಕಳ್ಸಿದ ಬೇಸಿ. ಎಲ್ಲಾರ ಏನಾರ ಅನ್ನ ಕುಂತ್ರ ಅಡ್ಡ ತಿಡ್ಡಿ ಏನ್ ಮಾಡ್ಲಿ ಯವ್ವ ನಾನು? ನನ್ನ ಗಂಡಗ ಒಂದಿಟ್ಟು ಏನಾರ ಹೇಳಿ ಸಮಾಧಾನ ಮಾಡ್ಬೋದು. ನಮ್ಮ ಅತ್ತೆ ಐತ್ ನೋಡ ಯವ್ವ, ದೊಡ್ಡ ಹಾಕನಾಕ ಅಲ್ಯಾಕ್ ಹೊಕ್ಕಿ, ಎದಕ್ ಹೊಕ್ಕಿ, ಯಾರ್ಯಾರು ಮಕ್ಕೊಂತಾರ, ಎಲ್ಲಿ ಮಕ್ಕೊಂತೀರಿ ಎಲ್ಲ ಹೇಳಿ ಬರೋದ್ರಾಗ ಕುರಿ ಕೋಣ ಬಿದ್ದು ಕೋಳಿ ಕೂ ಅಂತ ಒದರ್ತತಿ. ಈ ಪಾರಿ ಮನ್ಯಾನ ಕೋಳಿ ನಾಶಕ್ಕ ಹೂ ಅಂದು ಒಪ್ಕೊಂಡು ಬಿಟ್ಟೆನವ, ಇನ್ನ ಬರ್ಲಿಕ್ರ ನಡೆಯಂಗಿಲ್ಲ. ಹಾ ಯವ್ವ, ನನ್ನ ಗಂಡಗ್ ಹೇಳಿ ಬರದ ವಜ್ಜೆ ಐತಿಲ್ಲ ಯವ್ವ. ಹ್ಞೂ ಅಂದ ಬೇಸಿ ಬಗಾನ ಯವ್ವ, ಹೊಡ್ಯಾಕ್ ಪಡ್ಯಾಕ್ ಬಂದ್ರು ಏನ್ ಮಾಡ್ಲಿ ಯವ್ವ ನಾನ? ನಮ್ದು ಗಂಡಾಗ ಹೂ ಅನ್ನಿಸ್ತೇನಿ, ಮತ್ತ ನಮ್ಮ ಅತ್ತಿದ ಹುಳಾಗ ಬಿಡ್ತಾರದ ಗಂಡಾಗ ತಲ್ಯಾಗ. ಮತ್ತ ಅವನ ಏನ ಜಗಳ ಮಾಡ್ತಾರೋ ಏನು ಯಾರಿಗ್ ಗೊತ್ತು. ಮತ್ತ ಇವ್ರಿಗೆ ಏನ್ರ ಗೊತ್ತಾಗಂಗಿಲ್ಲ ಪಾರಂದು ಅಕ್ಕಾಗ ಬರಾಕ ಬೇಕಂತ ಮತ್ತ ಕಂಡೀಷನ್ಗ ಮಾಡ್ತಾರು ಪಾಪ. ಮತ್ತ ಹೋಳ್ಗಿಗ ತುಪ್ಪಾಗ ಮಾಡ್ಕೊಡಾಕ್ ಕುಂತಾರು. ಮತ್ತ ಈಗ ಬಂದಿಲ್ಲ ಅಂದ್ರೆ ಸಿಟ್ಟು ಬರ್ತೈತಿ. ಏನ್ ಮಾಡ್ಬೇಕು ನೋಡು, ಏನಾಗ್ತೈತಿ ಮನಿಗ್ ಹೋಗಿ. ಪರವ ಇನ್ ಬರ್ತೇವ್ ತಗೋರೇವ ನಾವು. ಹ್ಞೂ ರೀ ಪರಕರ, ಮನಿಗ್ ಹೋಗೇ ಇಲ್ಲ. ನೀವು ಬ್ಯಾಗ್ ಹಾಕಿ ಹೋಳ್ಗಿ ಮಾಡ್ತಿರ್ರಿ, ಹಿಂಗ್ ಹೋಗಿ ಹೆಂಗ್ ಬರ್ತೇವಿ? ಹ್ಞೂ ಪರಕ, ಒಂದು ಮುಂಜಾನೆ ಮನಿ ಬಿಟ್ಟೇವಿ. ನಮ್ಮ ಅತ್ತೆಯೊಂದು ಹಚ್ಚಿರ್ತೈತಿ ವಟ ವಟ. ಒಟ್ಟು ಹೋಗಿ ಮಕ ತೋರಿಸಿ ಒಟ್ಟು ಇದ್ದಿದ್ದು ಒಟ್ಟು ಹೊರೆ ಮಾಡಿದ್ರ ಬರ್ತೇವಿ. ನಾನು ಸ್ವಲ್ಪ ಹೊತ್ತು ಹೋಗಿ ಬರ್ತೇನೆ ತಗೋರಿ ಪಾರಂದು ಅಕ್ಕ. ಆತ್ ತಗೋರಿವ, ಮತ್ತೆ ಹೋಳ್ಗಿ ಮಾಡಿ ರೆಡಿ ಇಟ್ಟಿರ್ತೇನೆ, ದೌಡ್ ಉಂಟುಟ್ಲೆ ಬರ್ರಿ. ಪರಕ ಹೋಳ್ಗಿ ಮಾಡಿಡು, ಹೋಳ್ಗಿ ತಣ್ಣಗಾಗದ್ರಾಗ ಬರ್ತೇವಿ.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರಲಿ. ವೀಕ್ಷಕರೇ, ತುಂಬಾ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಆದಷ್ಟು ಸಾಕಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಬಹಳ ವ್ಯೂವರ್ಸ್ ಕಡಿಮೆ ಆಗ್ಬಿಟ್ಟಾರ. ಬಟ್ ಏನಾಗೈತೆ ಅಂತ ಗೊತ್ತಿಲ್ಲ. ನನ್ನ ಶಕ್ತಿ ಮೀರಿ ನಾನು ಎಲ್ಲಾ ಥರ ಕಾಮಿಡಿಗಳನ್ನ ಮಾಡಿ ಹಾಕಾಕತ್ತೀನಿ. ನಿಮ್ಮ ಸಪೋರ್ಟ್ ಮಾತ್ರ ನನಗೆ ಬೇಕಾ ಬೇಕು ಸ್ನೇಹಿತರೆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ.